ಬಲ್ಲಂತ ಆಟದ ಬದಿ ರಕ್ಷಿತ್ ದಾಳಿಯಲ್ಲಿ ಸ್ಪಷ್ಟ ಡಿಫೆನ್ಸ್ ನಲ್ಲಿ ಮಾಡು ಇಲ್ಲವೇ ಮಡಿ, ಸತತ ಮಾಡು ಇಲ್ಲವೇ ಮಡಿ.
ಇವರೆಲ್ಲ ಲ್ಯಾಬಿಗೆ ಬಂದ್ರು ಹಂಗೆ ಅವ್ರೆಲ್ಲ ಔಟ್ ಕೊಡ್ಬೇಕಲ್ಲ, ಅವ್ರೆಲ್ಲ ಔಟ್ ಕೊಡ್ಬೇಕಲ್ಲ ಲ್ಯಾಬಿಗೆ ಬಂದಾಗ.
ಪಂದ್ಯದಲ್ಲಿದೆ ಅಂಡ್ ಕಾಂಬಿನೇಷನ್ ಟ್ಯಾಕಲ್ ಮಾಡುವ ಪ್ರಯತ್ನ.
ಅಜಿತನ, ಹಲೋ ಅಜಿತನ, ಎಚ್ಚರಾಗಿದ್ದೀರಾ?
ಕಳಿಸಿದೆ ನಿಮ್ಮ ಹುಡುಗರನ್ನ, ಇದು ಕೇಳ್ತಾ ಇಲ್ಲ.
ಅಜಿತನ ಟಯರ್ಡ್ ಆಗಿದೆ, ಅಜಿತಣ ಟಯರ್ಡ್ ಆಗಿದೆ, ಬನ್ನಿ ಬನ್ನಿ ಅಜಿತಣ, ಅಜಿತಣ ಬನ್ನಿ ಬನ್ನಿ, ಟಯರ್ಡ್ ಆಗಿದೆ.
ಲೈನ್ ಅಪ್, ಲೈನ್ ಅಪ್ ಅಣ್ಣ ಪ್ಲೇಯರ್ಸ್ಗಳು. ಸ್ಪರ್ಧೆಯ ಕಣದಲ್ಲಿ ತಂಡಗಳ ಉಪಸ್ಥಿತಿರುವ ಸಂದರ್ಭದಲ್ಲಿ ಅತಿಥಿ ಅಭ್ಯಾಗತಗಳಿಗೆ ಅಭಿನಂದನೆಗಳು ಮುಂದುವರಿತಾ ಇದೆ.
ಇಲ್ಲ, ಒಂದು ಸೂಪರ್ ರೈಡ್ ಮಾಡೋರು ಅವ್ರಿಗೆ ದುಡ್ಡು ಉಜ್ವಲ್ ಕಡೆಯಿಂದ.
ಸೊ ಇವತ್ತು ಉಜ್ವಲ್ ಕಡೆಯಿಂದ ಕ್ಯಾಪ್ನಲ್ಲಿ ಯಾರೇ ಸೂಪರ್ ರೈಡ್ ಅಥವಾ ಸೂಪರ್ ಟ್ಯಾಕಲ್ ಮಾಡಿದ್ರೆ,
ಸೂಪರ್ ಟ್ಯಾಕಲ್ ಅಲ್ಲ, ಮೂರು ಟ್ಯಾಕಲ್ ಮಾಡೋರು.
ಆ ಮೂರು ಟ್ಯಾಕಲ್ ಮಾಡಿದ್ರೆ 500 ರೂಪಾಯಿಗಳು ಉಲ್ಲಾಸ್ ಅವರಿಂದ. ಮಾಡಿಲ್ಲ ಅಂದ್ರೆ ನಮ್ಗೆ ಅದು ಆ ಉಜ್ವಲ್ ಅವರಿಂದ. ಮಾಡಿಲ್ಲ ಅಂದ್ರೆ ನಮ್ಗ. ಸ್ಪರ್ಧೆಯ ಫೈನಲ್ ಕದನ ಮುಂದುವರಿತಾ ಇದೆ. ಹೋರಾಟದಲ್ಲಿ ಪುರುಷೋತ್ತಮ ಪೊಲಾಟ್ ದಾಳಿಯಲ್ಲಿ ಆಟವನ್ನು ಉಳಿಸಿಕೊಳ್ಳಬಲ್ಲಂತ ವಿಶ್ವಾಸದ ಹೆಜ್ಜೆಗಳ ಮೂಲಕ ಕದನ ರೋಚಕತೆಯಲ್ಲಿ ಅನುಭವಗಳು ಎರಡು ತಂಡಗಳ ಮಧ್ಯೆ ಅದ್ಭುತವಾದ ಆಟವನ್ನ ಒಳಭಾಗದಲ್ಲಿ ತೋರ್ಪಡಿಸಿಕೊಳ್ಳುತ್ತಿರುವಂತಹ ಆಟಗಾರರು. ಶಶಾಂಕ ದಾಳಿಯಲ್ಲಿ ಪ್ರಥಮ ಅವಧಿಯಲ್ಲಿ ಆಟ ಮುಂದುವರಿತಾ ಇದೆ. ಒತ್ತಡವನ್ನು ನಿಭಾಯಿಸಿಕೊಳ್ಳಬಲ್ಲಂತ ಜಾನ್ವೆಯ ತಂತ್ರ ಹೆಣೆದುಕೊಳ್ಳಬಲ್ಲ ಶ್ರೇಷ್ಠ ಎರಡು ತಂಡಗಳು ಕೂಡ. ಸಮಯೋಚಿತವಾದ ಹೆಜ್ಜೆಯ ಅನುಭವ. ರಕ್ಷೆ ದಾಳಿಯಲ್ಲಿ ಪ್ರಥಮ ಅವಧಿಯ ಆಟ ಅಂಕಣದ ಒಳಭಾಗದಲ್ಲಿ ಮುಂದುವರಿತಾ ಇದೆ. ಚಂದ್ರಮೌಳೇಶ್ವರ ಕನ್ನಡ ಸಂಘ ಆಯೋಜಿತ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಅವಧಿಯಲ್ಲಿ 50,000ಗಳ ನಗದು ರಾಶಿಯ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಬಲ್ಲಂತ ವಿಶ್ವಾಸದ ಒತ್ತಡದಲ್ಲಿರುವಂತಹ ಆಟಗಾರರು. ಎರಡೂ ತಂಡಗಳಲ್ಲಿ ಕೂಡ ಚಾಂಪಿಯನ್. Third raid Nutan Pratap corner ವಿಭಾಗದಲ್ಲಿ ಕೃಪಾಸಾಗರ ದಾಳಿಯಲ್ಲಿರುವ ಆಟಗಾರ ಕೆಚ್ಚೆದೆಯ ಹೋರಾಟವನ್ನು ಪ್ರದರ್ಶಿಸಿಕೊಳ್ಳುವ ಮೂಲಕ ಪರಿಣಾಮಕಾರಿ ಹೆಜ್ಜೆಯ ಅನುಭವಗಳನ್ನು ತೆರೆದಿಡಬಲ್ಲಂತ ಅದ್ಭುತ ಆಟ ಪ್ರಥಮ ಅವಧಿ ಚಾಲ್ತಿಯಲ್ಲಿದೆ. YCS ಕ್ಯಾಪ್ನಲ್ಲಿ ಖಾತೆಯಲ್ಲಿ Do or die Purushottama Polad ದಾಳಿಯಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ಉಳಿಸಿಕೊಂಡಿರುವ YCS ಕ್ಯಾಪ್ನಲ್ಲಿ ಈ ಕಣದಲ್ಲಿ ಎರಡೂ ತಂಡಗಳು ಕೂಡ ಪ್ರಬಲವಾದ ಅಂತರವನ್ನು ಕಾಯ್ದುಕೊಳ್ತಾ ಇದೆ. ಅಂತರ ಅವಕಾಶಗಳು ಈ ಪಂದ್ಯದಲ್ಲಿದೆ. ಅಂಡ್ ಕಾಂಬಿನೇಷನ್ ಟ್ಯಾಕಲ್ ಮಾಡುವ ಪ್ರಯತ್ನ, ಪರಿಣಾಮಕಾರಿ ಹೆಜ್ಜೆಯ ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ. ಪಂದ್ಯದ ಕಣದಲ್ಲಿ 2-1ರಲ್ಲಿ ಪ್ರಬಲ ತಂಡಗಳಿಗೆ ಸವಾಲು ನೀಡಬಲ್ಲಂತ ಆಟದ ಅವಧಿ. ರಕ್ಷಿತ್ ದಾಳಿಯಲ್ಲಿ ಸ್ಪಷ್ಟ ಡಿಫೆನ್ಸ್ ಲಾಭ ಗಳಿಸಿಕೊಳ್ಳುತ್ತಾರೆ ಸತತವಾಗಿ. ಕ್ಯಾತನಹಳ್ಳಿ ತಂಡದ ಡಿಫೆಂಡರ್ಗಳ ಕೈಚಳಕದ ಮೂಲಕ ಅಂಕದ ಖಾತೆಯಲ್ಲಿ ಬದಲಾವಣೆಗಳನ್ನು ತಂದುಕೊಳ್ತಾರೆ. ಕೃಪಾಸಾಗರ 2-2ರಲ್ಲಿ ಕದನ ಮುಂದುವರಿಯುತ್ತ ಅಂಕಣ. ಸತತವಾಗಿ ಹೆಜ್ಜೆಗಳಲ್ಲಿ ಸೋಲೋ ಟ್ಯಾಕಲಿಂಗ್ ಪ್ರಯತ್ನವನ್ನು ಮಾಡಲಾಗಿತ್ತು. ಮತ್ತೆ ಗಳಿಕೆ.
ಡಾಲು ಬಾಲು.
3-2, 3-2ರಲ್ಲಿ ಮುನ್ನಡೆಯ ಅವಕಾಶವನ್ನ ಉಳಿಸಿಕೊಳ್ಳಬಲ್ಲಂತ ಅವಕಾಶ ಈ ಪಂದ್ಯದಲ್ಲಿದೆ. ಪೊಲ ರೋಲಿಂಗ್ ಎಸ್ಕೇಪ್ ಆಗುವ ಪ್ರಯತ್ನ, ಸಂಘಟಿತವಾದಂತಹ ಬಲ ಕಾಂಬಿನೇಷನ್ ಟ್ಯಾಕಲ್ ಮೂಲಕ. ಫೈನಲ್ ಕದನ ನಾಲ್ವರು ಡಿಫೆಂಡರ್ಗಳ ಮಧ್ಯೆ 4-2 ಕ್ಯಾತನಹಳ್ಳಿ ಮುನ್ನಡೆಯಲ್ಲಿದೆ. ರಜತವಿ ಸಮಯೋಚಿತವಾದ ಆಟದ ಅನುಭವಗಳನ್ನ ತೆರೆದಿಡಬಲ್ಲಂತ ಪಂದ್ಯದಲ್ಲಿಯೇ ಅತಿ ರೋಚಕತೆಗಳು ಅಂತರವನ್ನ ಕಾಯ್ದಿರಿಸಿಕೊಳ್ತಾರೆ. ಸಾಕಷ್ಟು ಒತ್ತಡವನ್ನು ನಿಭಾಯಿಸಿಕೊಳ್ಳಬಲ್ಲಂತ ತಾಳ್ಮೆಯ ಜವಾಬ್ದಾರಿಗಳು ಈ ಪಂದ್ಯದಲ್ಲಿದೆ. ಅಭಿಷೇಕ್ ಸ್ಪಷ್ಟವಾದ ನಿರೀಕ್ಷೆಗಳನ್ನು ಉಳಿಸಿಕೊಳ್ತಾ
ಯಾರ್ದು?
ಶಶಾಂಕ ಪ್ರತಿದಾಳಿಯ ಸಮಯದ ಹೋರಾಟದ ಅದ್ಭುತವಾದ ಕ್ಷಣಗಳನ್ನು ಮುಂದುವರಿಸಿಕೊಳ್ಳುವ ಮೂಲಕ ಸ್ಪಷ್ಟತೆಯ ಡಿಫೆನ್ಸ್. 4-4ರ ಸಮಬಲ. 4-4ರಲ್ಲಿ ಪಂದ್ಯ ಮುಂದುವರಿತಾ ಇದೆ. ರಕ್ಷಿತ್ ಪೂಜಾರಿ ದಾಳಿಯಲ್ಲಿ ಆಟದ ರಂಗೇರಿಸಿಕೊಳ್ಳಬಲ್ಲ ವಿಶ್ವಾಸದ ಅವಧಿಗಳ ಮೂಲಕ ಶ್ರೇಷ್ಠ ಪ್ರದರ್ಶನ ಕಾದಿರಿಸಿಕೊಳ್ಳುವಂತ ಆಟಗಾರರು. ಸತತವಾಗಿ ಪಂದ್ಯದ ಅವಧಿಗಳನ್ನು ನಾವುಗಳು ಕಾಣ್ತಾ ಇದ್ದೇವೆ. ಕೃಪಾಸಾಗರನ ಅದ್ಭುತವಾದ ಆಟ ಈ ಪಂದ್ಯದಲ್ಲಿದೆ. ಸಮಾನ ಹೋರಾಟಗಳು ಎರಡೂ ತಂಡಗಳಲ್ಲಿ ಕೂಡ 4-4ರ ಸಮಬಲದ ಪಂದ್ಯಗಳನ್ನು ನಾವುಗಳು ಕಾಣ್ತಾ ಇದ್ದೇವೆ. ಅಂತಿಮ ಸ್ಪರ್ಧೆ ಈ ಪಂದ್ಯಾವಳಿಯಲ್ಲಿ ಚಂದ್ರಮೌಳೇಶ್ವರ ಕನ್ನಡ ಸಂಘ ಆಯೋಜಿತ ಕಬಡ್ಡಿ ಪಂದ್ಯಾವಳಿಯ ಅಂತಿಮ ಪಂದ್ಯ. ಇಲ್ಲಿ ಗೆಲುವನ್ನ ದಾಖಲಿಸಿಕೊಳ್ಳುತ್ತಾ 50,000ಗಳ ನಗದು ರಾಶಿಯ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಬಲ್ಲವರು ಯಾರು?
ಅಭಿದಾಳಿಯಲ್ಲಿ And it's do or die, third raid, ಮಾಡು ಇಲ್ಲವೇ ಮಡಿ. ಅಂಕವನ್ನ ಗಳಿಸಿಕೊಳ್ಳಲೇಬೇಕಾದ ವಿಶ್ವಾಸದ ಹೆಜ್ಜೆಗಳ ಅನುಭವದ ಆಟ. ಆರ್ ಅದ್ಭುತ ಎಸ್ಕೇಪ್ ಸ್ಕಿಲ್ಗಳನ್ನು ಬಳಸಿಕೊಳ್ಳುತ್ತಾ ಮರಳಿದ ಆಟಗಾರ. ಪರಿಣಾಮ ಪಂದ್ಯದಲ್ಲಿ ಅಂತರ ಉಳಿಸಿಕೊಳ್ಳುತ್ತಾ ಇದೆ. And again do or die, third raid. Back to back do or die. Krupa Sagara ದಾಳಿಯಲ್ಲಿ. ಮಾಡು ಇಲ್ಲವೇ ಮಡಿ, ಸತತ ಮಾಡು ಇಲ್ಲವೇ ಮಡಿ. ಕೃಪಾ, ಕೃಪಾ, ಕೃಪಾ. ಬಂಧನದ ಕ್ಷಣಗಳಲ್ಲಿದ್ದ ಪಂದ್ಯಕ್ಕೆ ರೋಚಕ ತಿರುವುಗಳನ್ನು ಕೊಟ್ಟಂತ ಆಟಗಾರ. ಈ ಪಂದ್ಯದಲ್ಲಿ ಮುನ್ನಡೆಯ ಅಂತರವನ್ನ ಹೆಚ್ಚಿಸಿಕೊಳ್ತಾ ಇದೆ. ಅಭಿ ರೋಲಿಂಗ್ ಎಸ್ಕೇಪ್. ಮುನ್ನಡೆಯ ಅಂತರ ಕಡಿಮೆಗೊಳಿಸಿಕೊಳ್ತಾ ಇದೆ. 7-6, 7-6. ಒಂದು ಅದ್ಭುತ ಸೂಪರ್ ರೈಡ್ ಮೂಲಕ ಪಂದ್ಯವನ್ನ ತಮ್ಮ ತೆಕ್ಕೆಗೆ ಎಳೆದುಕೊಳ್ಳುವ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಕೃಪಾಸಾಗರ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಕಣದಲ್ಲಿ ಮಧ್ಯಂತರದ ವಿರಾಮ. First half is over. 7-6 in favour of Kyathanahalli.
Second man first ಬಿದ್ದಿದೆ ಕೆಳಗಡೆ. ಹೇಳಪ್ಪ, ಹೇಳ್ಬೇಕು ಹಂಗೆ, ಮಾತಾಡ್ಬೇಕು ನೀನು. ಮೂಗೊಂಥರ ಅಂದ್ಬಿಟ್ರೆ.
ಸ್ಪರ್ಧೆಯಲ್ಲಿ ಮತ್ತೆ 7-6 ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಪುರುಷೋತ್ತಮ್ ದಾಳಿಯಲ್ಲಿ. ಪರಿಣಾಮಕಾರಿ ಹೆಜ್ಜೆಯ ಅನುಭವಗಳನ್ನು ತೆರೆದಿರಬಲ್ಲಂತ ಪಂದ್ಯದಲ್ಲಿ ಪುರುಷೋತ್ತಮ್. ಸ್ಪಷ್ಟವಾದಂತಹ ಪಾದಚಲನೆ ಎರಡು ತಂಡಗಳಲ್ಲಿಯೂ ಕೂಡ. 7-6. ಮುನ್ನಡೆಯನ್ನು ಉಳಿಸಿಕೊಳ್ಳಬಲ್ಲ ವಿಶ್ವಾಸದ ಅವಧಿಯಲ್ಲಿ ಪಂದ್ಯ ಕಾಣ್ತಾ ಇದ್ದಾವೆ. ಸ್ಪಷ್ಟತೆಯ ಅಂತರವನ್ನು ಕಾಯ್ದಿರಿಸಿಕೊಳ್ಳಬಲ್ಲ ಯೋಜಿತ ಆಟದಲ್ಲಿ ಕಬಡ್ಡಿ.
ಅಲ್ಲಿ ಔಟ್ ಆಗಿರೋ ಸುಮ್ಮನೆ ಆಚೆ.
ಮತ್ತೆ ಅಭಿ, 7-6. ದ್ವಿತೀಯ ಅವಧಿಯ ಕಣದಲ್ಲಿ ಶ್ರೇಷ್ಠ ಅಂತರವನ್ನು ಕಾಯ್ದಿರಿಸಿಕೊಂಡಿರುವಂತಹ ಪಂದ್ಯ. ಸಮಯೋಚಿತವಾದ ಆಟವನ್ನು ಆಡುವ ನಿರೀಕ್ಷೆಗಳಲ್ಲಿ ಯಂಗ್ಸ್ಟಾರ್ ಕ್ಯಾತನಹಳ್ಳಿ ತಂಡದ ಆಟಗಾರರು. ಫಾರ್ವರ್ಡ್ ಪ್ರಯತ್ನ, ಯಶವಂತನ ಆರ್ಭಟ ಮುಂದುವರಿದಿದೆ.
ಕೃಪಾಸಾಗರ ದಾಳಿಯ ಜವಾಬ್ದಾರಿಗಳ ಜೊತೆಗೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ರಜತ್ ಪ್ರತಾಪ್ ಕಾರ್ನರ್ನಲ್ಲಿ ಜೂನಿಯರ್ ಆಟಗಾರನಾಗಿ ಪಂದ್ಯದಲ್ಲಿ ಯಶಸ್ವಿ ಪ್ರಯತ್ನಗಳನ್ನು ಮಾಡಿರ್ತಕ್ಕಂಥ ಕೃಪಾ.
ಏ, ಅವನು ಯಾರು ಮಾರ? ನಿನ್ನ 500 ರೂಪಾಯಿ ಹಿಂದೆ ಕೊಡಲ್ಲ ಮತ್ತೆ. ಅವನೇ ಕೊಟ್ಟದ 500 ರೂಪಾಯಿ. ಹಾಂ, ಇಲ್ಲ, ಸೂಪರ್ ರೈಡ್ ಮಾಡಿದ್ನಲ್ಲ.
8-6ರಲ್ಲಿ ಖ್ಯಾತಲ್ಲಿ ಮುನ್ನಡೆಯಲಿದೆ. 2 ಅಂಕಗಳ ಅಂತರದಲ್ಲಿ ಪುರುಷೋತ್ತಮ್ ಪೊಲಾಟ್. ವೇಗದ ಜವಾಬ್ದಾರಿಗಳನ್ನು ನಿರ್ವಹಿಸಿಕೊಳ್ಳಬಲ್ಲ. Do or die third raid and it's super tackle is on, do or die. ದ್ವಿತೀಯ ಅವಧಿಯ ಆಟದಲ್ಲಿ ರಣಾಂಗಣದ ಶ್ರೇಷ್ಠ ಪ್ರದರ್ಶನಗಳನ್ನು ಕಾಯ್ದಿರಿಸಿಕೊಳ್ಳಬಲ್ಲ ಹೋರಾಟವಾಗಿದೆ. ಎಸ್ಕೇಪ್, ಅದ್ಭುತವಾದಂತ ಸ್ಕಿಲ್ಗಳನ್ನು ಬಳಸಿಕೊಳ್ಳುವ ಮೂಲಕ ಕದನದಲ್ಲಿ ಮತ್ತೆ ಅಂಕಣದ ಗಳಿಕೆ. ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಕದನ. ಈ ಪಂದ್ಯಾವಳಿಯ ಪ್ರತಿಯೊಂದು ಚಿತ್ರಣಗಳನ್ನು ಕೂಡ ಪೂರ್ಣವಾಗಿ ಗಮನಿಸಿಕೊಳ್ಳುತ್ತಾ ಆಡಬಲ್ಲಂತ ಆಟಗಾರರು ಎರಡು ತಂಡಗಳಲ್ಲಿ. ರಜತ್ ದಾಳಿಯಲ್ಲಿ. ಪರಿಪೂರ್ಣ ಸಮಯ ಆಟದ ಅವಧಿಯಲ್ಲಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕೃಪಾ, ರಜತ್ ಪ್ರತಾಪ್, ಯಶಸ್ವಿಯಾದಂತಹ ಕಿಕ್ ಕಾರ್ನರ್ ವಿಭಾಗದಲ್ಲಿ. ಲಾಸ್ಟ್ 4 ಮಿನಿಟ್ಸ್, ಅಂತಿಮ ಆಟಗಾರ ಕಣದಲ್ಲಿ. ರಜತ್ ಮೂಲಕ ದಾಳಿ, ಸಮಯೋಚಿತವಾದ ಡಿಫೆನ್ಸ್ ಬಲ. ಮುನ್ನಡೆಯ ಅಂತರವನ್ನ ಹಿಗ್ಗಿಸಿಕೊಳ್ಳುವ ಪ್ರಯತ್ನಗಳಲ್ಲಿ ಆಟಗಾರರು. ಪರಿಣಾಮವಾಗಿ ಪಂದ್ಯದಲ್ಲಿ ಶ್ರೇಷ್ಠ ಆಟದ ಅವಧಿ ಮುಂದುವರಿತಾ ಇದೆ. ಮತ್ತೆ ಕೃಪಾಸಾಗರ ಪರಿಪೂರ್ಣತೆಯ ಹೆಜ್ಜೆಗಳ ಮೂಲಕ ಪಂದ್ಯ ಮುಂದುವರಿಸಿಕೊಳ್ಳುವ ಇರಾದೆಯಲ್ಲಿ.
ಪರಿಣಾಮಕಾರಿ ಹೆಜ್ಜೆ ಮತ್ತೆ ಪೊಲಾರ್ಡ್ ಮೂಲಕ ಒಳಭಾಗದಲ್ಲಿ 13-6. ಶ್ರೇಷ್ಠ ಪ್ರದರ್ಶನವನ್ನು ಕಾಯ್ದಿರಿಸಿಕೊಳ್ಳಬಲ್ಲ ಆಟ.
ರೀಚ್ ಆಗಿ ಆಚೆ ಬಂದಿರೋದಲ್ವೇನೋ?
ಅಣ್ಣ ರವಿಯಣ್ಣ, ಅಣ್ಣ ಕಾಲು ಹೋಯ್ತಲ್ಲ ಅಲ್ಲಿ. ಮುಟ್ಟಕ್ಕೂ ಮುಂಚೆ ಎರಡು ಕಾಲುವರೆಗೆ ಮುಟ್ಟೋಗಿದ್ದೆ. ಹೊರಗಿಂದ ಫ್ಲಿಪ್ ತಗೊಂಡಿರೋದು. ಎರಡು ಕಾಲುನು, ಎರಡು ಕಾಲುನು, 100%, 100.
ಇವರೆಲ್ಲ ಲ್ಯಾಬಿಗೆ ಬಂದ್ರು ಹಂಗೆ ಅವ್ರನ್ನೆಲ್ಲ ಔಟ್ ಕೊಡ್ಬೇಕಲ್ಲ, ಅವ್ರನ್ನೆಲ್ಲ ಔಟ್ ಕೊಡ್ಬೇಕಲ್ಲ. ಲ್ಯಾಬಿಗೆ ಬಂದಾಗ ಅವ್ರನ್ನೆಲ್ಲ ಔಟ್ ಕೊಡ್ಬೇಕಲ್ಲ ಇವಾಗ. ಈಗ ಅವ್ರು ಸರಿ ಆಯ್ತು, ಸರಿ ಆಯ್ತು.
ರೀಚ್ ಆದ್ಮೇಲೆ
ಲೈನ್ ಮುಟ್ಟಿದ, ಲೈನ್ ಮುಟ್ಟಿದ.
14-8ರಲ್ಲಿ ಕದನ ಮುಂದುವರಿತಾ ಇದೆ ಅಂಕಣದಲ್ಲಿ. ಪ್ರಮುಖ ತಂಡಗಳು ಪರಸ್ಪರ ಸೆಣಸಾಟದಲ್ಲಿದೆ. ಸ್ಪರ್ಧೆಯಲ್ಲಿ ಮತ್ತೆ ರಕ್ಷೆ ದಾಳಿಯಲ್ಲಿ ವೇಗ, ಸಮರ್ಪಕತೆಯ ಅವಕಾಶಗಳ ಮೂಲಕ ನಿರೀಕ್ಷೆಗಳಲ್ಲಿ ಯಶಸ್ವಿ ಟ್ಯಾಕಲ್ ಅಭಿ. ಪ್ರೊ ಕಬಡ್ಡಿ ಆಟಗಾರನಿಗೆ ಪ್ರೊ ಕಬಡ್ಡಿಯ ಡಿಫೆನ್ಸ್. ಪವರ್ಫುಲ್ ಟ್ಯಾಕಲ್ ಮೂಲಕ ಅಭಿ ಬಂದಿ ರಕ್ಷಿತನನ್ನ ಬಂಧಿಸುವ ವೇಳೆ. Third raid. And it is do or die third raid. Last 2 minutes. ಕೊನೆಯ 2 ನಿಮಿಷಗಳ ಅವಧಿಯಲ್ಲಿ ಕದನ ಫೈನಲ್ನ ಹೋರಾಟ. ಕೃಪಾಸಾಗರ ದಾಳಿಯಲ್ಲಿ 15-8ರಲ್ಲಿ ಕ್ಯಾತನಹಳ್ಳಿ ಮುನ್ನಡೆಯಲ್ಲಿದೆ. ಲೆಕ್ಕಾಚಾರಗಳು ಪರಿಪೂರ್ಣವಾಗತೊಡಗಿದೆ. ಚಾಂಪಿಯನ್ ಪಟ್ಟದ ಕಡೆಗೆ ತಂಡ ಯಾವುದು? And again ವೇಗ, ಸಮರ್ಪಕವಾದ ಆಟ. 16-8, 16-8 ಅನ್ನುವ ಅಂಕಗಳಿಗೆ ಈ ಪಂದ್ಯದಲ್ಲಿ ಹೋರಾಟದ ಅವಕಾಶಗಳು. ಚತುರತೆಯ ಆಟದ ಮೂಲಕ ಸಮಯ ಕಳೆಯುವ ನಿರ್ವಿಘ್ನಗಳನ್ನು. Last minute of the match. ಅಂತಿಮ ನಿಮಿಷದ ಕರೆ ಬರ್ತಾ ಇದೆ.
ಮನವಿಯನ್ನು ಮಾಡ್ತಾ ಇದ್ದೇವೆ. ನಿದ್ದೆಯ ಮಂಪರಿನಲ್ಲಿ ವಾಹನವನ್ನ ಚಲಾಯಿಸಿಕೊಂಡು ನಿಧಾನವಾಗಿ ಚಲಿಸಿ ಮನೆಗೆ ಸುರಕ್ಷಿತವಾಗಿ ತಲುಪುವಂತೆ ವಿನಂತಿ ಇದೆ. ಪಂದ್ಯದಲ್ಲಿ ಮತ್ತೆ ಯುವ ಆಟಗಾರರುಗಳನ್ನ ಅವಕಾಶ ಕೊಡಲಾಗಿದೆ. ಗ್ಯಾಲರಿಯಲ್ಲಿ ಕೂತಿದ್ದ ಎಲ್ಲರಿಗೂ ನಿಲ್ಲುವ ಅವಕಾಶ ಇದೆ. ಪಂದ್ಯಾವಳಿಯ ಪ್ರಶಸ್ತಿ ವಿತರಣೆ ಕಾರ್ಯ. ಓ ಕುಸ್ತಿ, ಜಂಗಿ ಕುಸ್ತಿ. ಸಮಯವನ್ನು ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು. ಸೊ ಅಂತಿಮ ಕ್ಷಣಗಳಲ್ಲಿ ಸ್ಪರ್ಧೆ ಇದೆ. ಔಪಚಾರಿಕತೆಯ ಲೆಕ್ಕಾಚಾರಗಳನ್ನು ಬಳಸಿಕೊಂಡಿರುವಂತಹ ಕದಿನ ಚಂದ್ರಮೌಳೇಶ್ವರ ಕನ್ನಡ ಸಂಘ ಆಯೋಜಿತ ಕಬಡ್ಡಿ ಪಂದ್ಯಾವಳಿಯ ಅಂತಿಮ ಕ್ಷಣಗಳಲ್ಲಿ ಪಂದ್ಯ ಸಂಪನ್ನತೆಯನ್ನು ಕಾಣ್ತಾ ಇದೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಂಡಿರುವಂತಹ ಕ್ಯಾತನಹಳ್ಳಿ YCS.
ಗಂಟೆ ಗಂಟೆ.
ರನ್ನರ್ ಪ್ರಶಸ್ತಿಯನ್ನು ಪಡೆದುಕೊಂಡಿರುವ ತಂಡಗಳು.
ಆಯ್ತು, ನಾಲ್ಕು ಜನ ಲ್ಯಾಬಿನಲ್ಲಿ ಇದ್ದವ್ರೆ, ಅವ್ರನ್ನ ಯಾಕೆ ಔಟ್ ಕೊಡ್ತಾ ಇಲ್ಲ?